ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮಗೆ ನಾಸ್ಟ್ರಾಡಾಮಸ್ ಬಗ್ಗೆ ಗೊತ್ತಿರಬಹುದಲ್ವಾ? ವಿಶ್ವದಲ್ಲಿ ಆಗುವಂತಹ ಎಲ್ಲ ಘಟನೆಗಳನ್ನ ಈತ ಮೊದಲೇ ಬರೆದಿಟ್ಟಿದ್ದ. ಅತೀಂದ್ರಿಯ ಶಕ್ತಿ ಇರೋ ವ್ಯಕ್ತಿ ಅಂತ ಹೇಳ್ಬೋದು. ನಾಸ್ಟ್ರಾಡಾಮಸ್ ಹದಿನಾರನೇ ಶತಮಾನದಲ್ಲಿ ಬಾಳಿದಂತಹ ವ್ಯಕ್ತಿ. ಹದಿನಾರನೇ ಶತಮಾನದಲ್ಲೇ ಮುಂದೆ ಜಗತ್ತು ಹೇಗಿರುತ್ತೆ, ಏನಾಗಬಹುದು ಅನ್ನೋದ್ರ ಬಗ್ಗೆ ಭವಿಷ್ಯ ನುಡಿದಿದ್ದ. ನಾಸ್ಟ್ರಾಡಾಮಸ್ ಒಬ್ಬ ಫ್ರೆಂಚ್ ಜ್ಯೋತಿಷಿ, ಭವಿಷ್ಯದ ದರ್ಶಕ ಅಂತಾನೆ ಈತನನ್ನ ಪರಿಗಣಿಸಲಾಗ್ತಾ ಇತ್ತು. ಇನ್ನು ಹವಾಮಾನ ಬದಲಾವಣೆ ಆಗಿರಬಹುದು, ನವೆಂಬರ್ ಒಂಬತ್ತು ಎರಡ್ ಸಾವಿರದ ಹನ್ನೊಂದರ ದಾಳಿ ಸೇರಿದ ಹಾಗೆ ನೈಸರ್ಗಿಕ ವಿಕೋಪಗಳಾಗಿರ್ಬೋದು, ಕ್ರಾಂತಿಗಳು, ಯುದ್ಧಗಳು ಹಾಗೆ ದಾಳಿಗಳಂತಹ ಪ್ರಮುಖ ಐತಿಹಾಸಿಕ ಘಟನೆಗಳನ್ನ ಮುಂಚೆಯೇ ಊಹೆ ಮಾಡಿದ್ದ, ಅದ್ರ ಬಗ್ಗೆ ಭವಿಷ್ಯವನ್ನ ಕೂಡ ನುಡಿದಿದ್ದ ಅಂತ ಹೇಳಲಾಗತ್ತೆ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ಶತಮಾನಗಳ ಹಿಂದೆಯೇ ಆತ ಹೇಳ್ಬಿಟ್ಟಿದ್ದಾನೆ. ನಾಸ್ಟ್ರಾಡಾಮಸ್ ದುರಂತಗಳ ಭವಿಷ್ಯವನ್ನ ನುಡಿದು ಹೆಚ್ಚು ಫೇಮಸ್ ಆಗಿದ್ದ. ಪ್ರತಿ ಹೊಸ ವರ್ಷ ಶುರುವಾಗ್ತಾ ಇದ್ದ ಹಾಗೆ ಜನರ ಆಸಕ್ತಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ನಾಸ್ಟ್ರಾಡಾಮಸ್ನ ಭವಿಷ್ಯವಾಣಿಯತ್ತ ಎಲ್ಲರೂ ಗಮನ ಇಡ್ತಾರೆ. ನೈಸರ್ಗಿಕ ವಿಕೋಪಗಳು, ರಾಜಕೀಯ ಯುದ್ಧ, ಕಾಯಿಲೆ, ಸಾವು ನೋವು, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಈತ ಭವಿಷ್ಯ ನುಡಿದಿದ್ದಾನೆ. ಹಾಗಾದ್ರೆ ಈ ನಾಸ್ಟ್ರಾಡಾಮಸ್ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಹೇಳಿರೋ ಭವಿಷ್ಯ ಏನು? ಆತ ತನ್ನ ಗಾರ್ಡನ್ ಆಫ್ the world ಅನ್ನೋ ಪುಸ್ತಕದಲ್ಲಿ ಇದೆಲ್ಲದರ ಬಗ್ಗೆ ಉಲ್ಲೇಖ ಮಾಡಿದ್ದಾನೆ. ಆತ ಹೇಳಿರೋ ಭವಿಷ್ಯ ಎಷ್ಟು ಭಯಾನಕವಾಗಿದೆ, ಹಾಗೇನೆ ಇವೆಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗೋ ಲಕ್ಷಣಗಳೇನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಮೊದಲನೇದಾಗಿ, ಬ್ರೆಜಿಲ್ನಲ್ಲಿ ನೈಸರ್ಗಿಕ ವಿಪತ್ತು ಆಗುತ್ತೆ ಅಂತ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾಸ್ಟ್ರಾಡಾಮಸ್ ನುಡಿದಂತಹ ಅತ್ಯಂತ ಆಘಾತಕಾರಿ ಭವಿಷ್ಯದಲ್ಲಿ ಇದು ಕೂಡ ಒಂದು. ಬ್ರೆಜಿಲ್ನಲ್ಲಿ ಅತಿ ದೊಡ್ಡ ನೈಸರ್ಗಿಕ ವಿಕೋಪಗಳುಂಟಾಗುತ್ತಂತೆ. ಅಂದ್ರೆ ಬ್ರೆಜಿಲ್ನಲ್ಲಿರುವಂತಹ ಅಮೆಜಾನ್ ಕಾಡುಗಳ ನಾಶ ಇಡೀ ವಿಶ್ವಕ್ಕೆ ಹಾನಿ ಮಾಡುತ್ತೆ ಅನ್ನೋದು. ಇದು ಬಹುದೊಡ್ಡ ಅನಾಹುತಗಳಿಗೆ ಕಾರಣವಾಗುತ್ತಂತೆ. ಜ್ವಾಲಾಮುಖಿಗಳು ಸಿಡಿಯುತ್ತೆ ಅಂತ ಆತ ಹೇಳಿದ್ದಾನೆ. ಇನ್ನು Europe ನಲ್ಲಿ ವೈರಸ್ಗಳ ಕಾಟ ಶುರುವಾಗುತ್ತೆ. ಈ ಮೊದಲು ಕೋವಿಡ್ Virus Europe ನಲ್ಲಿ ಎಷ್ಟು ದೊಡ್ಡ ಅನಾಹುತಕ್ಕೆ ಎಡೆ ಮಾಡಿಕೊಟ್ಟಿತ್ತು, ಎಲ್ಲವೂ ಕೂಡ ನಮ್ಮ ಕಣ್ಮುಂದೆ ಇದೆ. ಅಂತ ಮಹಾಮಾರಿ ಮನುಕುಲಕ್ಕೆ ಮತ್ತೆ ದೊಡ್ಡ ಆಘಾತಕಾರಿಯಾದಂಥ ಎಫೆಕ್ಟ್ ಉಂಟು ಮಾಡೋದು ಯಾರಿಗೂ ಕೂಡ ಬೇಕಿಲ್ಲ. ತುಂಬಾ ಮಂದಿ ಇದರಿಂದ ನೊಂದಿದ್ದಾರೆ, ಬೆಂದಿದ್ದಾರೆ.
ಜೀವನವನ್ನೇ ಕಳೆದುಕೊಂಡಿದ್ದಾರೆ. ಸೊ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ Europe ನಲ್ಲಿ ವೈರಸ್ನ ಅಪಾಯ ಇದೆ ಅನ್ನೋದನ್ನ ನಾಸ್ಟ್ರಾಡಾಮಸ್ ಹೇಳಿದ್ದಾನೆ. ಹಾಗೆ ಹೊಸ ಹೊಸ ಕಾಯಿಲೆಗಳು ಕೂಡ ಹರಡುತ್ತೆ ಅಂತ ಭವಿಷ್ಯ ನುಡಿದಿದ್ದಾನೆ. ಇನ್ನು ನಾಸ್ಟ್ರಾಡಾಮಸ್ ಭೂಮಿಗೆ ಆಗುವಂತಹ ಅಪಾಯ ಕುರಿತಂತೆ ಕೂಡ ಹೇಳಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ಷುದ್ರ ಗ್ರಹ ದಾಳಿಯ ಭವಿಷ್ಯದ ಬಗ್ಗೆ ಹೇಳಿದ್ದಾನೆ. ಕ್ಷುದ್ರ ಗ್ರಹ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭೂಮಿಗೆ ಬೆದರಿಕೆ ಹಾಕುತ್ತೆ ಅನ್ನೋದಕ್ಕೆ ಯಾವುದೇ ಕಾಂಕ್ರೀಟ್ ವೈಜ್ಞಾನಿಕ ಪುರಾವೆಗಳು ಇಲ್ಲದೆ ಇದ್ರೂ ನಾಸ್ಟ್ರಾಡಾಮಸ್ನ ಭವಿಷ್ಯವಾಣಿಗಳನ್ನ ನಂಬೋರು ಇದಕ್ಕೆ ಭಯ ಪಡ್ತಾರೆ. ಇನ್ನು ಯುದ್ಧ ಜಾಸ್ತಿ ಆಗುತ್ತೆ ಅಂತ ಕೂಡ ಆತ ಉಲ್ಲೇಖ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾಸ್ಟ್ರಾಡಾಮಸ್ನ ಪ್ರಕಾರ ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಯುದ್ಧ ಸಾಮಾನ್ಯವಾಗುತ್ತಂತೆ. ಈಗಾಗಲೇ ರಷ್ಯಾ ಯುಕ್ರೇನ್ ಯುದ್ಧ ತಾರಕಕ್ಕೇರ್ತಾ ಇದೆ. ಇಸ್ರೇಲ್, ಪ್ಯಾಲೆಸ್ಟೈನ್, ಸಿರಿಯಾ, ಇರಾಕ್ ಇವೆಲ್ಲವೂ ಕೂಡ ಯುದ್ಧದಲ್ಲಿ ತೊಡಗಿಕೊಂಡಿರೋದನ್ನ ನಾವು ಪ್ರಸ್ತುತ ಸ್ಥಿತಿಯಲ್ಲಿ ನೋಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹತ್ತಾರು ದೇಶಗಳಲ್ಲಿ ಯುದ್ಧದ ಭೀತಿ ಇದೆ. ಆಂತರಿಕ ಯುದ್ಧಗಳು ಕೂಡ ಅನೇಕ ದೇಶಗಳಿಗೆ ಮಾರಕ ಆಗಬಹುದು ಅಂತ ಹೇಳಿದ್ದಾರೆ. ಯುದ್ಧ ಎರಡೂ ದೇಶಗಳ ಮಿಲಿಟರಿ ಹಾಗೆ ಆರ್ಥಿಕ ಬಲವನ್ನ ಅಸ್ಥಿರ ಮಾಡುತ್ತೆ ಅಂತಾನು ಹೇಳಿದ್ದಾನೆ. ಅಂತಂದ್ರೆ ಸದ್ಯದ ವಾಸ್ತವ ಸ್ಥಿತಿಯನ್ನ ನೋಡಿದ್ರೆ ಆತ ಹೇಳಿದಂಥ ಭವಿಷ್ಯ ನಿಜ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ ಅಂತ ಹೇಳ್ಬೋದು. ಇನ್ನು ಆಕಾಶ ಕಾಯಗಳತ್ತ ಒಂದು ರೀತಿಯಾದಂಥ ಸ್ಪೆಷಲ್ ಇಂಟ್ರೆಸ್ಟ್ ಅನ್ನ ಇಟ್ಕೊಂಡಿದ್ದಂತಹ ನಾಸ್ಟ್ರಾಡಾಮಸ್ ಹೊಸ ಗ್ರಹಗಳ ಬಗ್ಗೆ ಕೂಡ ಭವಿಷ್ಯ ನುಡಿದಿದ್ದಾನೆ. ಮಾನವ ಹೊಸ ಗ್ರಹಗಳನ್ನ ಕಂಡುಹಿಡಿತಾನೆ, ಹಾಗೆ ಭೂಮಿಯನ್ನ ಬಿಟ್ಟು ಸೌರಮಂಡಲದ ಬೇರೊಂದು ಗ್ರಹದ ಕಡೆ ವಿಶೇಷ ಅಧ್ಯಯನ ನಡೆಸ್ತಾನೆ ಅನ್ನೋದು, ಹಾಗೇನೆ ಅನ್ಯಗ್ರಹ ಜೀವಿಗಳ ಕುರಿತ ಹಾಗೆ ಮಹತ್ವದ ವಿಚಾರಗಳು ಜಗತ್ತಿಗೆ ಗೊತ್ತಾಗುತ್ತೆ ಅಂತಾನು ಹೇಳಿದ್ದಾನೆ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಪ್ರಯತ್ನಗಳು ಈಗ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಭಾರತ ಚಂದ್ರಯಾನ ತ್ರೀ ಮೂಲಕ ಚಂದ್ರನ ಮೇಲೆ ಹೆಜ್ಜೆ ಇಟ್ಟಿದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಬೇರೆ ಬೇರೆ ಗ್ರಹಗಳ ಅಧ್ಯಯನ ಜೊತೆಗೆ ಅನ್ವೇಷಣೆ ಇದೆಲ್ಲವೂ ಕೂಡ ಆಗುತ್ತೆ ಅನ್ನೋದನ್ನ ಆತ ಆಗಲೇ ತನ್ನ ಬುಕ್ನಲ್ಲಿ ಉಲ್ಲೇಖ ಮಾಡಿದ್ದ ಅಂತ ಅಂದ್ರೆ ಇದು ಕೂಡ ಆತನ ಭವಿಷ್ಯ ನಿಜ ಆಗೋದ್ರಲ್ಲಿ ಆಶ್ಚರ್ಯ ಅನ್ಸೋದಿಲ್ಲ. ಅದಕ್ಕೆ ಸಾಕಷ್ಟು ಸಾಕ್ಷಿಗಳು ಕೂಡ ಈಗ ಸಿಗುತ್ತೆ. ಇನ್ನು ನಾಸ್ಟ್ರಾಡಾಮಸ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಮುದ್ರ ಮಟ್ಟದ ಏರಿಕೆ ಬಗ್ಗೆ ಆತ ಹೇಳಿದ್ದಾನೆ. ಸಮುದ್ರ ಮಟ್ಟ ಏರಿಕೆಯಾಗುವುದು ನಗರಗಳ ಮುಳುಗುವಿಕೆಗೆ ಕಾರಣವಾಗಬಹುದು, ಇಲ್ಲಾಂದ್ರೆ ಪ್ರವಾಹಕ್ಕೆ ಸಂಬಂಧಪಟ್ಟ ಹಾಗೆ ಆತ ಹೇಳಿರೋ ಭವಿಷ್ಯ ಇದಾಗಿರಬಹುದು ಅಂತ ಒಂದ್ ರೀತಿ ಆ, ಶಂಕಿಸಲಾಗ್ತಾ ಇದೆ. ಈ ಭವಿಷ್ಯದ ಬಗ್ಗೆ ಕೂಡ ಹೇಳೋದಾದ್ರೆ ಈಗಾಗಲೇ ಪ್ರವಾಹದ ಪರಿಸ್ಥಿತಿ ಎಲ್ಲೆಲ್ಲಿ ಯಾವ ರೀತಿಯಾಗಿ ಮಿತಿ ಮೀರಿ ಹೋಗ್ತಾ ಇದೆ, ಇದು ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗಬಹುದು ಅನ್ನೋದಕ್ಕೆ ಈತನ ಭವಿಷ್ಯ ನಿಜ ಅಂತ ಅನ್ಸುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ರಾಶಿ ಭವಿಷ್ಯದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನಾಸ್ಟ್ರಾಡಾಮಸ್ ಭವಿಷ್ಯವನ್ನ ನುಡಿದಿದ್ದಾರೆ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಅನೇಕ ರಾಶಿಯವರು ಲಕ್ಷಾಧಿಪತಿಗಳಾಗುವ ಸಾಧ್ಯತೆ ಇದೆ ಅಂತ ಆತನ ಭವಿಷ್ಯವಾಣಿ ಹೇಳ್ತಾ ಇದೆ. ಅದರಲ್ಲಿ ಕೆಲವೊಂದು ರಾಶಿಗಳ ವಿಚಾರಕ್ಕೆ ಬಂದು ಹೇಳೋದಾದ್ರೆ, ಮೊದಲನೇದಾಗಿ ಮೇಷರಾಶಿ. ಫ್ರೆಂಚ್ ಜ್ಯೋತಿಷಿ ನಾಸ್ಟ್ರಾಡಾಮಸ್ ಪ್ರಕಾರ ಮುಂದಿನ ವರ್ಷ ಮೇಷರಾಶಿಯ ಜನರಿಗೆ ತುಂಬಾನೇ ಪ್ರಯೋಜನ ಇದೆಯಂತೆ. ಆರ್ಥಿಕ ಸಮಸ್ಯೆಗಳು ಬಗೆಹರಿತಂತೆ, ಆರ್ಥಿಕ ಲಾಭವನ್ನ ಅವರು ಪಡಿತಾರೆ, ಅವರ ಆಸೆಗಳು ಒಂದೊಂದಾಗೆ ಈಡೇರುತ್ತಂತೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ಟೈಮ್ ನಿಮ್ಮದಾಗಿರುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾನೆ. ಇನ್ನು ಯಾವುದೇ ಕೆಲಸದಲ್ಲಾಗಿರ್ಬಹುದು, ಅದರಲ್ಲಿ ಸಕ್ಸಸ್ ಕಾಣ್ತಾರೆ ಅಂತ ಹೇಳಿದ್ದಾರೆ. ಇನ್ನು ವೃಷಭ ರಾಶಿಯವರ ಬಗ್ಗೆ ಹೇಳಿರೋದೇನೆಂದ್ರೆ, ಸ್ವಭಾವತಃ ಸ್ಥಿರತೆ ಹಾಗೆ ಸೌಂದರ್ಯದಿಂದ ಆಕರ್ಷಿತರಾಗ್ತಾರೆ ಇವರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಬಹುದು, ದೊಡ್ಡ ಲಾಭವನ್ನು ಅದರಿಂದ ಪಡಿಬಹುದು. ಹಾಗೆ ಅವರ ಡಿಸಿಷನ್ಸ್ ಆಗಿರ್ಬೋದು, ಕೆಲವೊಂದು ಕಾರ್ಯವೈಖರಿ ಆಗಿರ್ಬೋದು, ಅದು ದೀರ್ಘಕಾಲದ ತನಕ ಆರ್ಥಿಕ ಗುರಿಗಳನ್ನು ಮುಟ್ಟೋದಕ್ಕೆ ಸಾಧ್ಯ ಆಗತ್ತಂತೆ. ಹೊಸ ವರ್ಷದಲ್ಲಿ ಶ್ರೀಮಂತರಾಗೋ ಎಲ್ಲ ಸಾಧ್ಯತೆಗಳಿದೆಯಂತೆ. ಇನ್ನು ಮಕರ ರಾಶಿಯವರಿಗೆ ಈ ರಾಶಿ ಜನರು ಕಠಿಣ ಪರಿಶ್ರಮ ಹಾಗೆ ವ್ಯವಸ್ಥಿತ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಮುಂದಿನ ವರ್ಷ ಶನಿ ನಿಮ್ಮ ಜಾತಕದಲ್ಲಿ ಬಲವಾದ ಸ್ಥಾನದಲ್ಲಿರ್ತಾನೆ. ಇದರಿಂದ ನೀವು ಎಲ್ಲ ಕ್ಷೇತ್ರಗಳಲ್ಲಿ ಲಾಭವನ್ನ ಪಡಿತೀರಾ. ನಿಮ್ಮ ಎಲ್ಲ ರೀತಿಯ ಕಾರ್ಯಕ್ಷಮತೆ ಹಾಗೆ ಉತ್ತಮ ಬಿಹೇವಿಯರಿಂದ ಆಫೀಸ್ ವಿಚಾರದಲ್ಲಾಗಿರಬಹುದು, ಬಹಳ ಖುಷಿಯಿಂದ ಇರಬಹುದು, ದೊಡ್ಡ ಜವಾಬ್ದಾರಿಯನ್ನ ನಿಮಗೆ ಕೊಡೋ ಚಾನ್ಸಸ್ ಕೂಡ ಇರುತ್ತೆ. ಸೊ ವ್ಯಾವಹಾರಿಕವಾಗಿ ಜೊತೆಗೆ ಕೆಲಸ ಮಾಡೋರು ಹೋಗಿ, ಅಂದರೆ ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ ಒಂದು ರೀತಿ ಸಕ್ಸಸ್ ಚೆನ್ನಾಗಿ ಸಿಗುತ್ತೆ ಅಂತ ಮಕರ ರಾಶಿಯವರಿಗೆ ಹೇಳಿರೋದು. ಇನ್ನು ಸಿಂಹ ರಾಶಿ ಬಗ್ಗೆ ಕೂಡ ಹೇಳಿರೋದು ಏನಂತಂದ್ರೆ, ನಾಸ್ಟ್ರಾಡಾಮಸ್ ಸಿಂಹ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರ್ಥಿಕ ಗುರಿಗಳನ್ನ ರೀಚ್ ಆಗ್ತಾರೆ. ಹಾಗೆ ಒಳ್ಳೆ ರೀತಿಯ ಆಲೋಚನೆಗಳೊಂದಿಗೆ ಜೀವನದ ಗುರಿಗಳನ್ನ ಅವರು ಸಾಧನೆ ಮಾಡೋ ಚಾನ್ಸಸ್ ಇದೆ. ಹೊಸ ವ್ಯವಹಾರಗಳನ್ನ ಶುರು ಮಾಡಬಹುದು, ಅದರಲ್ಲಿ ಒಳ್ಳೆ ಸಕ್ಸಸ್ ಕೂಡ ಸಿಗುತ್ತೆ. ವಿದೇಶಿ ಪ್ರವಾಸದ ಕನಸು ಕೂಡ ನನಸಾಗಬಹುದು, ಈ ಥರದ ನಿಟ್ಟಿನಲ್ಲಿ ಹೇಳಿರೋದು. ಇನ್ನು ವೃಶ್ಚಿಕ ರಾಶಿ ಬಗ್ಗೆ ಹೇಳಿರೋದೇನಂತಂದ್ರೆ, ಕಠಿಣ ಪರಿಶ್ರಮ, ಸಾಮರ್ಥ್ಯದಿಂದ ಅಡೆತಡೆಗಳನ್ನ ನಿವಾರಿಸ್ಕೊಂಡು ಮುಂದೆ ಹೋಗ್ಬೋದಂತೆ. ಇನ್ನು ನ್ಯಾಯಾಲಯದಲ್ಲಿ ನಡೀತಾ ಇರೋ ಪ್ರಕರಣಗಳು ಅವ್ರ ಪರವಾಗೇ ಇರುತ್ತೆ. ಹೊಸ ಬಿಸ್ನೆಸ್ ಏನಾದರೂ ಶುರು ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಅವರಿಗೆ ಸಿಗುತ್ತೆ ಅಂತ ಹೇಳಿರೋದು. ಇನ್ನು ಕನ್ಯಾ ರಾಶಿಯವರಿಗೆ ಹೇಳಿರೋ ಪ್ರಕಾರ ಬುದ್ಧಿವಂತಿಕೆಯನ್ನ ತೋರಿಸಿದ್ರೆ ಹಾಗೆ ವಿವಿಧ ವಲಯಗಳಲ್ಲಿ ನೀವೇನಾದರೂ ಹೂಡಿಕೆ ಮಾಡ್ತೀನಿ ಅನ್ನೋದಾದ್ರೆ ಅದು ನಿಮಗೆ ಇದೊಂದು ರೀತಿ ರೈಟ್ ಟೈಮ್ ಆಗಿದೆ, ಅದರಿಂದ ಲಾಭ ಸಿಗುತ್ತೆ. ಆದಾಯ ನಿಮ್ಮ ಖರ್ಚುಗಳಿಗಿಂತ ಅನೇಕ ಪಟ್ಟು ಜಾಸ್ತಿ ಆಗುತ್ತೆ, ಇದರಿಂದ ಹೆಚ್ಚು ಪ್ರಯೋಜನಕ್ಕೂ ಕೂಡ ಇದು ಎಡೆ ಮಾಡಿಕೊಡುತ್ತೆ ಅಂತ ಹೇಳಿದ್ದಾರೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಕೂಡ ಇರುತ್ತೆ. ಇನ್ನು ಕೆಲಸವನ್ನೇನಾದರೂ ಚೇಂಜ್ ಮಾಡಬೇಕು ಅನ್ನೋ ಯೋಚನೆ ಇದ್ದರೆ ಅದರಿಂದ ಕೂಡ ಒಂದೊಳ್ಳೆ ಆಫರ್ ಸಿಗಬಹುದು ಅನ್ನೋ ರೀತಿಯಲ್ಲಿ ನಾಸ್ಟ್ರಾಡಾಮಸ್ ಹೇಳಿರೋದು. ಅಂದರೆ ಕೆಲವೊಂದು ರಾಶಿಗಳ ಮೇಲೆ ಆಗುವಂಥ ಎಫೆಕ್ಟ್ ಏನು, ಬದಲಾವಣೆಗಳೇನು, ಬೆಳವಣಿಗೆಗಳೇನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದೆಲ್ಲವನ್ನೂ ಹೇಳೋದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿಯಾದಂಥ ಅನಾಹುತಗಳಾಗಬಹುದು, ಜೊತೆಗೆ ರಾಶಿ ವಿಚಾರಕ್ಕೆ ಬಂದರೆ ಒಂದಷ್ಟು ರಾಶಿಯವರಿಗೆ ಒಳ್ಳೆಯದು ಅಂತ ಹೇಳಿರೋದನ್ನು ಬಿಟ್ಟರೆ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ನಾಸ್ಟ್ರಾಡಾಮಸ್ ಭವಿಷ್ಯವನ್ನು ಹೇಳಿರೋದ್ರಿಂದ ಇದು ನಿಜ ಆಗುತ್ತಾ ಇಲ್ವಾ ನೋಡೋಣ.